ನಮಸ್ತೆ. ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ, ಶುಕ್ಲ ಪಕ್ಷ. ಇವತ್ತು ಶುಭ ದಿನವಾಗಿದೆ. ದಶಮಿ, ಉತ್ತರಾಭಾದ್ರ ನಕ್ಷತ್ರ. ದಶಮಿ ಅನ್ನೋದು ಶುಭತಿಥಿ, ಉತ್ತರಾಭಾದ್ರ ನಕ್ಷತ್ರವು ಶುಭ ನಕ್ಷತ್ರವೇ. ಆದರೂ ಮಂಗಳವಾರ ಅನ್ನೋ ಒಂದು ವಿಷಯ ಮಾತ್ರ ನೋಡಬೇಕು. ಕೆಲವರಿಗೆ ಮಂಗಳವಾರ ದೋಷವಿಲ್ಲ ಅಂತಂತಾರೆ, ನನಗೆ ಅನುಭವದಲ್ಲಿ ಅದು ಆಗಿ ಬಂದಿದೆ ಅಂತಂತಾರೆ. ಅಂಥವ್ರಿಗೇನು ದೋಷವಿಲ್ಲ. ಅದೇ ಸೇಮ್ ಟೈಮಲ್ಲಿ ನಾವೇನು ಮಾಡಬೇಕು, ಇಲ್ಲಿ ಕುಂಡಲಿಯನ್ನು ಕೂಡ ನೋಡುತ್ತೀವಿ. ಅಂದರೆ ಇವತ್ತಿನ ಗ್ರಹಸ್ಥಿತಿಯನ್ನು ನೋಡುತ್ತೀವಿ. ಇವತ್ತಿನ ದಿನ ಪ್ರಕಾರ ಅಂದರೆ ಹತ್ತನೇ ತಾರೀಕಿನ ದಿನ ಪ್ರಕಾರ ಕುಜ ಮಂಗಳ ಎಲ್ಲಿದೆ ಅಂತಂದರೆ ಕರ್ಕಾಟಕದಲ್ಲಿ ಕೂತಿದೆ. ಅದೇ ಸಮಯದಲ್ಲಿ ಚಂದ್ರನು ಕೂತಿರುವಂಥ ರಾಶಿ ಮೀನರಾಶಿಯಲ್ಲಿ, ಜಲರಾಶಿಯಲ್ಲಿ ಗುರುವಿನ ಮನೆಯಲ್ಲಿ ಕೂತಿದೆ. ಹಂಗಾಗಿ ಇದು ಶುಭವಾಗಿದೆ. ಅವರವರ ಅವರವರ ಶಕ್ತಿಗೆ ತಕ್ಕಂತೆ ಕೆಲವು ಕಾರ್ಯಗಳನ್ನು ಮಾಡಬಹುದು. ಮಂಗಳವಾರದ ಬಗ್ಗೆ ಅಷ್ಟೊಂದು ಭಯವಿಲ್ಲ. ನಂತರ ಅಂದರೆ ಉತ್ತರಾಭಾದ್ರ ನಕ್ಷತ್ರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷ ಎಂಟು ಸೆಕೆಂಡ್ವರೆಗಿದೆ. ಆ ನಂತರ ರೇವತಿ ನಕ್ಷತ್ರ ಬರುತ್ತದೆ. ಅದು ಸದ್ ಸಿದ್ಧಿ ಕಲ್ಯಾಣ ಯೋಗವನ್ನು ಕೊಡುತ್ತದೆ. ಹಾಗಾಗಿ ಇವತ್ತಿನ ದಿನ ಪೂರ್ತಿ ಅಮೃತ, ಕಾರ್ಯಸಿದ್ಧಿ, ಸಿದ್ಧಿ, ಕಲ್ಯಾಣ ಅಂತ ಇಷ್ಟು ಯೋಗಗಳನ್ನ ಕೊಡೋದರಿಂದ ಇದು ಶುಭವಾಗಿ ಕೂತಿದೆ. ನೆಕ್ಸ್ಟ್ ನಾವು ನೋಡುವಂಥ ವಿಷಯಗಳು ಏನು ಅಂತಂದರೆ ನಕ್ಷತ್ರ ಪಾದಗಳು. ಬೆಳಗ್ಗೆ ಇವತ್ತು ಸೂರ್ಯೋದಯ ಆರು ಮೂವತ್ತೊಂದು, ಅಲ್ಲಿಂದ ಮೀನರಾಶಿ ನಡೀತಾ ಇದೆ. ಇವತ್ತಿನ ನಕ್ಷತ್ರ ಪ್ರಕಾರ ಬೆಳಗ್ಗೆ ಏಳು ಐವತ್ತ್ ಮೂರುವರೆಗೂ ಉತ್ತರಾಭಾದ್ರ ನಕ್ಷತ್ರ ಮೂರನೇ ಪಾದ, ಮಧ್ಯಾಹ್ನ ಒಂದು ಮೂವತ್ತುವರೆಗೂ ನಾಲ್ಕನೇ ಪಾದ ಉತ್ತರಾಭಾದ್ರ ನಕ್ಷತ್ರ. ಇಷ್ಟಕ್ಕೆ ಉತ್ತರಾಭಾದ್ರ ನಕ್ಷತ್ರವೇ ಮುಗೀತದೆ. ನಾ ಫಸ್ಟೇ ಹೇಳಿದ್ವಿ, ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷ ಎಂಟು ಸೆಕೆಂಡ್ವರೆಗೆ ಮಾತ್ರನೇ ಉತ್ತರಾಭಾದ್ರ ನಕ್ಷತ್ರವಿದೆ ಅಂತ. ಆದ್ದರಿಂದಾಗಿ ಉತ್ತರಾಭಾದ್ರ ನಕ್ಷತ್ರ ಇಷ್ಟಕ್ಕೆ ಮುಗಿದ ನಂತರ ರೇವತಿ ನಕ್ಷತ್ರ ಅಲ್ಲಿಂದ ಪ್ರಾರಂಭವಾಗಿ ಸಂಜೆ ಏಳು ಗಂಟೆ ಆರು ನಿಮಿಷದವರೆಗೂ ಒಂದನೇ ಪಾದ, ಅಲ್ಲಿಂದ ರಾತ್ರಿ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷದವರೆಗೂ ರೇವತಿ ನಕ್ಷತ್ರ ಎರಡನೇ ಪಾದ, ರಾತ್ರಿ ಹನ್ನೆರಡು ನಲವತ್ತೊಂದರ ಮೇಲೆ ಬೆಳಗ್ಗೆ ಅಂದರೆ ಬೆಳಗ್ಗೆ ಅಂದರೆ ಬೆಳಗಿನ ಜಾವ ಆರು ಗಂಟೆ ಹದಿನೈದು ನಿಮಿಷ ಅಲ್ಲಿಯವರೆಗೂ ರೇವತಿ ನಕ್ಷತ್ರ ಮೂರನೇ ಪಾದ, ಆನಂತರ ರೇವತಿ ನಕ್ಷತ್ರ ನಾಲ್ಕನೇ ಪಾದ ಸ್ಟಾರ್ಟ್ ಆಗುತ್ತದೆ. ಆರು ಕಾಲು ಅಂದರೆ ಕಾಮನಾಗಿ ನಾವು ನೋಡುವವ್ರಿಗೆ ಬೆಳಗ್ಗಾಯಿತು ಅಂತ ಹೇಳ್ಬೋದು. ಆದರೂ ಸೂರ್ಯೋದಯದ ಪ್ರಕಾರ ನೋಡಿದರೆ ಆರು ಗಂಟೆ ಮೂವತ್ತೊಂದು ನಿಮಿಷದ ಮೇಲೇ ಸೂರ್ಯನ ಉದಯ ಆಗೋದು. ಹಂಗಾಗಿ ಒಂದು ನಿಮಿಷಕ್ಕೆ ಮುಂಚೆ ಮುಗೀತದೆ, ಅಂದರೆ ಸ್ವಲ್ಪ ಮುಂಚೆ ಮುಗೀತದೆ ಅಂತ ಈ ರೀತಿ ಲೆಕ್ಕಕ್ಕೆ ತಗೊಂಡು ಇವತ್ತಿನ ಎರಡು ನಕ್ಷತ್ರಗಳು ಅಂದರೆ ಉತ್ತರಾಭಾದ್ರ ರೇವತಿ, ಉತ್ತರಾಭಾದ್ರ ಮಾನುಷೀಯ ಗಣ, ರೇವತಿ ದೇವಗಣ. ಇವತ್ತಿನ ವಿಶೇಷ ಪ್ರಕಾರ ಒಳ್ಳೆಯ ಟೈಮ್ನ ನೂರು ಪರ್ಸೆಂಟ್ ನೋಡೋಣ, ಕೆಟ್ಟ ಟೈಮಲ್ಲಿ ನೂರು ಪರ್ಸೆಂಟ್ ನೋಡೋಣ. ಕೆಟ್ಟ ಟೈಮಲ್ಲಿ ಎಲ್ಲ ಕಾರ್ಯಗಳನ್ನು ಬಿಟ್ಬಿಡೋಣ. ಶುಭ ಸಮಯದಲ್ಲಿ ಎಲ್ಲ ಕಾರ್ಯಗಳನ್ನು ಪ್ರಾರಂಭ ಮಾಡಬಹುದು, ದೋಷವಿಲ್ಲ. ಸರಿ, ಇವತ್ತು ಯಾರಿಗೂ ದೋಷ ಅಂತಂದರೆ ಬೆಳಗ್ಗೆ ಎಂಟು ನಲವತ್ತೆಂಟರಿಂದ ಒಂಬತ್ತು ಮೂವತ್ತ್ಮೂರುವರೆಗೂ ದುರ್ಮುಹೂರ್ತವಿದೆ. ಆದ್ದರಿಂದ ಇದರಲ್ಲಿ ಸ್ವಲ್ಪ ಗಮನ ಕೊಡಬೇಕು.
ಆದರೂ ಆರು ಮೂವತ್ತೊಂದರಿಂದ ಸಿಂಹರಾಶಿಯವರಿಗೆ ದಿನ ಪೂರ್ತಿ ದೋಷವಿದೆ. ಮಕ, ಪುಬ್ಬ ಮತ್ತು ಉತ್ತರ ನಕ್ಷತ್ರ ಒಂದನೇ ಪಾದದವರಿಗೆ ದೋಷ ಉಂಟು. ಅವರು ಹೆಚ್ಚಿನ ಗಮನ ಕೊಡಿ. ಇವತ್ತು ಬೆಳಗ್ಗೆ ಆರು ಮೂವತ್ತೊಂದರಿಂದ ಒಂಬತ್ತು ಇಪ್ಪತ್ತುವರೆಗೂ ಪ್ರತಿಯೊಬ್ಬರಿಗೂ ಶುಭವಾಗಿದೆ, ಸಿಂಹರಾಶಿಯವರು ಬಿಟ್ಟರೆ. ಹತ್ತು ನಲವತ್ತೊಂಬತ್ತರಿಂದ ಮಧ್ಯಾಹ್ನ ಅಂತಂದರೆ ಹೆಚ್ಚು ಕಮ್ಮಿ ಮೂರು ಗಂಟೆ ಒಂದು ನಿಮಿಷದವರೆಗೂ ಶುಭಕರವಾಗಿದೆ. ಸಂಜೆ ನಾಲ್ಕು ಮೂವತ್ತೊಂದರಿಂದ ರಾತ್ರಿ ಹನ್ನೆರಡು ಮೂವತ್ತ್ಮೂರುವರೆಗೂ ಶುಭವಾಗಿದೆ. ರಾತ್ರಿ ಎರಡು ಮೂವತ್ತೊಂಬತ್ತರಿಂದ ಬೆಳಗ್ಗೆವರೆಗೂ ಶುಭವಾಗಿದೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈಗ ಹಂಡ್ರೆಡ್ ಪರ್ಸೆಂಟ್ ದೋಷ ಬರುವ ಸಮಯವನ್ನು ನೋಡಿಕೊಳ್ಳೋಣ. ಒಂಬತ್ತು ಇಪ್ಪತ್ತೆರಡರಿಂದ ಹತ್ತು ನಲವತ್ತೇಳುವರೆಗೂ ಯಮಕಂಡ ಕಾಲವಿದೆ. ಮಧ್ಯಾಹ್ನ ಮೂರು ಗಂಟೆ ಮೂರು ನಿಮಿಷದಿಂದ ಸಂಜೆ ನಾಲ್ಕು ಇಪ್ಪತ್ತೊಂಬತ್ತುವರೆಗೂ ರಾಹು ಕಾಲ. ರಾತ್ರಿ ಹನ್ನೆರಡು ಮೂವತ್ತೈದರಿಂದ ಅಂದರೆ ಮಿಡ್ ನೈಟು ಎರಡು ಗಂಟೆ ಮೂವತ್ತೇಳು ನಿಮಿಷ ರಾತ್ರಿ ಅಂದರೆ ಲೇಟ್ ನೈಟು ಅಲ್ಲಿಯವರೆಗೂ ಮೃತ್ಯು ಪಂಚಕವಿದೆ. ರಾತ್ರಿ ಹನ್ನೆರಡು ಮೂವತ್ತೊಂಬತ್ತರ ಮೇಲೆ ಎರಡು ಗಂಟೆ ಎಂಟು ನಿಮಿಷದವರೆಗೂ ನಕ್ಷತ್ರ ವಿಷಕಟಿಕಾ ಕಾಲವಿದೆ. ಆದ್ದರಿಂದಾಗಿ ಉತ್ತರಾಭಾದ್ರ ನಕ್ಷತ್ರ ಮುಗಿದೋಗಿರುತ್ತದೆ. ರೇವತಿ ನಕ್ಷತ್ರದವರು ಸ್ವಲ್ಪ ಹುಷಾರಾಗಿರೋದು ಉತ್ತಮ. ರಾತ್ರಿಯಲ್ಲಿ ಆಗಿದೆ, ಆದ್ದರಿಂದ ಹೆಚ್ಚಾಗಿ ದೋಷಗಳಿಲ್ಲ. ಇಲ್ಲಿಯವರೆಗೂ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಇದಾದ ನಂತರ ಇವತ್ತು ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ಮಧ್ಯಾಹ್ನ ಒಂದು ಮೂವತ್ತುವರೆಗೂ ಮಿತ್ರಧಾರೆ ಸ್ವಲ್ಪ ವ್ಯಯ, ಆದರೆ ಆಮೇಲೆ ಅಂತಂದರೆ ಮಧ್ಯಾಹ್ನ ಒಂದು ಮೂವತ್ತರ ಮೇಲೆ ಶುಭಕರವಾಗಿದೆ. ಇವತ್ತು ದಿನ ಪೂರ್ತಿ ಪರವಾಗಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿ ಮಧ್ಯಾಹ್ನದ ಮೇಲೆ ಮಿತ್ರಧಾರೆಯು ಸ್ವಲ್ಪ ವ್ಯಯವೂ ಇದೆ. ಕೃತಿಕಾ ನಕ್ಷತ್ರ ಒಂದನೇ ಪಾದ ಮೇಷರಾಶಿ ಖಂಡಿತವಾಗಿ ಇವತ್ತಿನ ದಿನ ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ಹಾಗಾಗಿ ನಿಮ್ಮ ಕಾರ್ಯಗಳನ್ನ ಮಧ್ಯಾಹ್ನದೊಳಗಡೆ ನಾವು ಕೊಟ್ಟಿರುವಂಥ ಒಳ್ಳೆಯ ಟೈಮಲ್ಲಿ ಮಾಡ್ಕೊಳ್ಳಿ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಖಂಡಿತವಾಗಿ ಅನುಕೂಲದೆ, ಅಂದರೆ ಸಾಧಕ ತಾರೆ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ ಮಧ್ಯಾಹ್ನದವರೆಗೂ. ಆ ನಂತರ ಖಂಡಿತವಾಗಿ ಯೋಚನೆ ಮಾಡಲೇಬೇಕು. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಪ್ರತ್ಯೇಕ ತಾರೆ ಅಂದರೆ ಮಧ್ಯಾಹ್ನದವರೆಗೂ ಸರಿಯಾಗಿಲ್ಲ, ಆ ನಂತರ ಶುಭಕರವಾಗಿದೆ ರಾತ್ರಿಯವರೆಗೂ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಆರೋಗ್ಯ ಉಂಟು, ಇಷ್ಟಾರ್ಥ ಸಿದ್ಧಿಯು ಮಧ್ಯಾಹ್ನ ಒಂದು ಮೂವತ್ತುವರೆಗೂ ಚೆನ್ನಾಗಿದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಆರೋಗ್ಯವು ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯು ಉಂಟು ಮಧ್ಯಾಹ್ನದವರೆಗೂ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಮಧ್ಯಾಹ್ನದ ನಂತರವೇ ಎಲ್ಲವೂ ಅನುಕೂಲಕರವಾಗಿ ಇರುತ್ತದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಮಧ್ಯಾಹ್ನದವರೆಗೂ ಸಂಪತ್ತು, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಇದೆಲ್ಲ ಕಾಣಿಸ್ಕೊಳ್ತದೆ.
ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ, ಮಧ್ಯಾಹ್ನದವರೆಗೂ ಹೆಚ್ಚಿನ ವರಮಾನ, ಅದಕ್ಕಾದ ದಾರಿಯನ್ನು ನೀವು ಮಾಡ್ಕೋಬೋದು, ಪ್ಲ್ಯಾನ್ ಮಾಡ್ಕೋಬೋದು. ಸಂಪತ್ತು ಇರೋದರಿಂದ ಮಧ್ಯಾಹ್ನದ ಮೇಲೆ ಹೇಳಿಕೊಳ್ಳುವಂತೆ ಇಲ್ಲ. ಏಟು ಗಾಯಗಳಿಗೆಲ್ಲ ಚಾನ್ಸ್ ಇದೆ, ಎಚ್ಚರ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಒಂದು ಮೂವತ್ತಿನ ಮೇಲೆ ಅಂದರೆ ಮಧ್ಯಾಹ್ನದ ನಂತರವೇ ಹೆಚ್ಚಿನ ವರಮಾನ, ಅನುಕೂಲತೆ ಇದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಪರಮಮಿತ್ರಧಾರೆಯಾಗಿ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಮಕಾ ನಕ್ಷತ್ರ ಸಿಂಹರಾಶಿ, ಮಿತ್ರಧಾರೆ ಪರಮ ಮಿತ್ರಧಾರೆ ಅಂತ ಇವತ್ತು ಬೆಳಗ್ಗೆ ಆರು ಮೂವತ್ತೊಂದರಿಂದ ನಾಳೆ ಬೆಳಗ್ಗೆವರೆಗೂ ಶುಭಕರವಾಗಿದೆ. ಕಾರ್ಯಗಳಲ್ಲಿ ಖಂಡಿತವಾಗಿ ಅನುಕೂಲವೇ, ದೇವರ ಅನುಗ್ರಹವೂ ಉಂಟು. ಪುಬ್ಬ ನಕ್ಷತ್ರ ಸಿಂಹರಾಶಿ, ಮಧ್ಯಾಹ್ನ ಒಂದು ಮೂವತ್ತನ ಮೇಲೆ ಶುಭಕರವಾಗಿದೆ. ಅಲ್ಲಿಯವರೆಗೂ ಟೆನ್ಷನ್ ಮಾಡ್ಕೋಬೇಡಿ, ಔಷಧಿಗಳನ್ನು ಸರಿಯಾಗಿ ತಗೊಳ್ಳಿ. ಉತ್ತರ ನಕ್ಷತ್ರ ಒಂದನೇ ಪಾದ ಸಿಂಹರಾಶಿ, ಮಧ್ಯಾಹ್ನದವರೆಗೂ ಶುಭವೇ, ನಿಮ್ಮ ಕಾರ್ಯಗಳಲ್ಲಿ ಜಯ ಉಂಟು. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಮಧ್ಯಾಹ್ನದವರೆಗೂ ಆರೋಗ್ಯದಲ್ಲಿ ಚೇತರಿಸ್ಕೊಳ್ತೀರಾ. ಸಾಧಕ ತಾರೆ ಅಂದರೆ ನಿಮ್ಮ ಪರವಾಗಿ ಕಾರ್ಯಗಳಲ್ಲಿ ಸಕ್ಸಸ್ ಉಂಟು, ಆದ್ದರಿಂದ ಶುಭವಾಗಿದೆ ಮಧ್ಯಾಹ್ನದವರೆಗೂ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಮಧ್ಯಾಹ್ನದ ಮೇಲೇನೇ ಶುಭಕರವಾಗಿರೋದು, ಅಲ್ಲಿಯವರೆಗೂ ಹೇಳಿಕೊಳ್ಳುವಂತೆ ಇಲ್ಲ, ಗಮನ ಕೊಡೋದು ಉತ್ತಮ ಅಂತ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಮಧ್ಯಾಹ್ನದವರೆಗೂ ಆರೋಗ್ಯವು ಮತ್ತು ಎಲ್ಲ ರೀತಿಯಲ್ಲೂ ಮನಸ್ಸಮಾಧಾನ ಉಂಟು. ಮಧ್ಯಾಹ್ನದ ಮೇಲೆ ಹೇಳಿಕೊಳ್ಳುವಂತಿಲ್ಲ. ಚಿತ್ತಾ ನಕ್ಷತ್ರ ತುಲಾರಾಶಿ, ಕ್ಷೇಮ, ಶತ್ರುನಾಶ ಇದೆಲ್ಲ ಮಧ್ಯಾಹ್ನದವರೆಗಿದೆ. ಆ ನಂತರ ಹೇಳಿಕೊಳ್ಳುವಂತೆ ಇಲ್ಲ. ಸ್ವಾತಿ ನಕ್ಷತ್ರ ತುಲಾರಾಶಿ, ಮಧ್ಯಾಹ್ನದ ಮೇಲೆ ಕ್ಷೇಮವು ಶತ್ರುನಾಶವೂ ಉಂಟು. ವಿಶಾಖ ನಕ್ಷತ್ರ ತುಲಾರಾಶಿ, ಸಂಪತ್ತಿದೆ, ಶತ್ರುನಾಶವೂ ಇದೆ. ಆದರೆ ಮಧ್ಯಾಹ್ನ ಒಂದು ಮೂವತ್ತಿನ ಮೇಲೆ ಸರಿಯಾಗಿಲ್ಲ. ಗಾಡಿಗಳಲ್ಲಿ ಎಚ್ಚರ, ಹೈಟಲ್ಲಿ ಮೆಟ್ಲು ಹತ್ತುವರೆಲ್ಲ ಸ್ವಲ್ಪ ಗಮನ ಕೊಡಬೇಕಾಗ್ತದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಅಂದರೆ ನಾಲ್ಕನೇ ಪಾದ, ಬೆಳಗ್ಗೆ ಸಂಪತ್ತು ಉಂಟು, ಸ್ವಲ್ಪ ವಿಘ್ನಗಳಿರುತ್ತದೆ ಅಷ್ಟೇ. ಕುಲದೇವತಾ ಪೂಜೆ ಉತ್ತಮ, ಅಥವಾ ಧ್ಯಾನ ಮಾಡಿಕೊಳ್ಳಿ. ಆಮೇಲೆ ಏಟು ಗಾಯಗಳಿಗೆ ಚಾನ್ಸ್ ಇದೆ ಮಧ್ಯಾಹ್ನದ ನಂತರ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಮಧ್ಯಾಹ್ನದ ಮೇಲೆ ಸಂಪತ್ತು ಸ್ವಲ್ಪ ಅನುಕೂಲ, ಎಲ್ಲ ರೀತಿಯಲ್ಲೂ ಶುಭಕರವಾಗಿರೋದು ಮಧ್ಯಾಹ್ನದ ನಂತರವೇ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಖಂಡಿತವಾಗಿ ಮಧ್ಯಾಹ್ನದವರೆಗೂ ಲಾಭವು ಅಭಿವೃದ್ಧಿಯು, ತನ್ನ ಮಿತ್ರರಿಂದ ಸಹ ಅನುಕೂಲ ಉಂಟು, ಅವರ ಸಹಾಯದಿಂದಲೂ ಎಲ್ಲ ಕಾರ್ಯಗಳಲ್ಲೂ ಸಕ್ಸಸ್ ಇದೆ.
ಮೂಲ ನಕ್ಷತ್ರ ಧನುಸು ರಾಶಿ, ಖಂಡಿತವಾಗಿ ಮಿತ್ರಧಾರೆ, ಪರಮ ಮಿತ್ರಧಾರೆ ಅಂತ ಇವತ್ತಿನ ದಿನ ಪೂರ್ತಿ ಚೆನ್ನಾಗಿದೆ. ಅಲ್ಪ ಸ್ವಲ್ಪ ತೊಂದರೆಗಳು ಆರೋಗ್ಯದಲ್ಲಿ ಇದ್ದರೂ ಊಟದಲ್ಲಿ ಮೇಂಟೈನ್ ಮಾಡ್ಕೋಬೋದು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ. ಆದರೂ ರೋಗ ಭಯ ಉಂಟು. ಶರೀರಕ್ಕೆ ಅಂದರೆ ನಿಮಗೆ ಸರಿಯಿಲ್ಲ ಅಂತಂದರೆ ಅಂಥ ಆಹಾರಗಳನ್ನು ಇವತ್ತು ತಗೊಳ್ಳೋದು ಬೇಡ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಮಧ್ಯಾಹ್ನದವರೆಗೂ ಶುಭವಾಗಿದೆ. ಆನಂತರ ವೇಸ್ಟ್ ಖರ್ಚುಗಳು ಉಂಟು. ಆದ್ದರಿಂದ ಖರ್ಚುಗಳನ್ನ ನೋಡ್ಕೊಂಡು ಮಾಡಿ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಅನುಕೂಲವು, ದ್ರವ್ಯ ಲಾಭವು ಎಲ್ಲವೂ ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಮಧ್ಯಾಹ್ನದ ನಂತರ ಅನುಕೂಲ ಲಾಭವೆಲ್ಲ ಕೂಡಿ ಬರುವ ದಿನವಿದು. ಧನಿಷ್ಠ ನಕ್ಷತ್ರ ಮಕರ ರಾಶಿ ಆರೋಗ್ಯ ಉಂಟು, ದ್ರವ್ಯ ಲಾಭವೂ ಇದೆ. ಇದೆಲ್ಲ ಮಧ್ಯಾಹ್ನದವರೆಗೂ ಮಾತ್ರ. ಆಮೇಲೆ ಯೋಚನೆ ಮಾಡಿಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಇದ್ದರೆ ಮಾತ್ರನೇ ಮಾಡು, ಇಲ್ಲಂತಂದರೆ ಬೇಡ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಆರೋಗ್ಯ ಉಂಟು, ಸ್ವಲ್ಪ ಧನಹಾನಿಯೂ ಇರುತ್ತದೆ. ಮಧ್ಯಾಹ್ನ ಒಂದು ಮೂವತ್ತುವರೆಗೂ ನೋಡ್ಕೊಳ್ಳಿ. ಮತ್ತು ಶತಭಿಷ ನಕ್ಷತ್ರ ಕುಂಭರಾಶಿ ಮಧ್ಯಾಹ್ನದ ಮೇಲೆ ಕ್ಷೇಮವು, ಅದೇ ಸಮಯದಲ್ಲಿ ಧನಹಾನಿಯೂ ಇದೆ. ಬೇಕಾಗಿರುವ ಖರ್ಚುಗಳನ್ನು ಮಾತ್ರ ಮಾಡಬೇಕಾಗ್ತದೆ. ಇನ್ನೊಂದು ದಿನ ನೋಡ್ಕೊಳ್ಳೋಣ ಹೆಚ್ಚಿನ ಖರ್ಚಿಗೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಮಧ್ಯಾಹ್ನದವರೆಗೂ ಶುಭವಾಗಿದೆ, ಸಂಪತ್ತಿದೆ. ಆದರೂ ಸ್ವಲ್ಪ ಧನಹಾನಿ ಅನ್ನೋ ಒಂದು ವಿಷಯ ಬರೋದರಿಂದ ನೋಡಿಕೊಂಡು ಖರ್ಚು ಮಾಡಬೇಕಾಗ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರಿಗೆ ಸಂಪತ್ತು ಉಂಟು. ಶರೀರ ಆರೋಗ್ಯದಲ್ಲೂ ಕೂಡ ಚೇತರಿಸ್ಕೊಳ್ತೀರಾ, ಹಂಗಾಗಿ ಶುಭಕರವಾಗಿದೆ ಮಧ್ಯಾಹ್ನದವರೆಗೂ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಮಧ್ಯಾಹ್ನದ ಮೇಲೆ ಸಂಪತ್ತು, ಶರೀರ ಸುಖವೆಲ್ಲ ಉಂಟು. ರೇವತಿ ನಕ್ಷತ್ರ ಮೀನರಾಶಿ ಪರಮಮಿತ್ರಧಾರೆಯಾಗಿ ಶರೀರ ಆರೋಗ್ಯವೂ ಶುಭಕರವಾಗಿದೆ ಮಧ್ಯಾಹ್ನದವರೆಗೂ. ಇಲ್ಲಿಯವರೆಗೂ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.